ಖಾಲಿ ಜಾಗಕ್ಕೆ ಕಾಂಪೌಂಡ್ ಹಾಕೋದು, ಗೋಮಾಳ ಕೆರೆ ಜಾಗ ಕಬಳಿಕೆ ಮಾಡೋದು ರಿಯಲ್ ಎಸ್ಟೇಟ್ ಮಾಫಿಯಾದಲ್ಲಿ ಹೊಸದೇನಲ್ಲ. ಆದ್ರೆ ಇಲ್ಲೊಂದು ಗ್ಯಾಂಗ್ ದೇಶ ಆಸ್ತಿಯಾಗಿರುವ ಎಚ್ ಎ ಎಲ್ ಜಾಗಕ್ಕೆ ಕಣ್ಣಾಕಿ ಬಿಟ್ಟಿದೆ. ಎಚ್ ಎ ಎಲ್ನ ಖಾಲಿ ಜಾಗವನ್ನು ತೋರಿಸಿ ಮಾರಾಟಕ್ಕಿಟ್ಟಿದೆ ಅಂತ ಕೋಟಿ ಕೋಟಿ ವಂಚಿಸಿರುವಂತಹ ಪ್ರಕರಣ ಈಗ ಬೆಳಕಿಗೆ ಬಂದಿದೆ. ಅದು ಎಚ್ ಎ ಎಲ್ ಜಾಗ ಮಾರಾಟ ಮಾಡಲು ಹೊರಟಿದ್ದು ಮೈನಾರಿಟಿ ಸಂಘದ ಅಧ್ಯಕ್ಷ ಅಂತೆ. ಸರ್ಕಾರಿ ಜಾಗ ಸೇಲ್ಗಿಟ್ಟು ಕೋಟಿ ಕೋಟಿ ಡೀಲ್ ಮಾಡಿದ್ದಾನೆ ಈ ಭೂಪ. Karnataka ಮೈನಾರಿಟಿ ಕಮಿಷನ್ ಅಧ್ಯಕ್ಷ ಬಿನೀಶ್ ಥಾಮಸ್ ಅಂಡ್ ಟೀಮ್ ವಿರುದ್ಧ ಈಗ ಎಚ್ ಎಲ್ ಠಾಣೆಯಲ್ಲಿ ಕೇಸನ್ನ ದಾಖಲಾಗಿದೆ. ಸರ್ಕಾರಿ ಜಮೀನು ತೋರಿಸಿ ಜಾಯಿಂಟ್ ವೆಂಚರ್ನಲ್ಲಿ ಬಿಸ್ನೆಸ್ ಮಾತುಕತೆ ಮಾಡಿ ರಿಯಲ್ ಎಸ್ಟೇಟ್ ಉದ್ಯಮಿ ಸುರೇಶ್ ಜೈನ್ಗೆ ಕೋಟಿ ಕೋಟಿ ವಂಚಿಸಿದ್ದಾರೆ ಅಂತ ದೂರು ದಾಖಲಾಗಿದೆ. ಮೈನಾರಿಟಿ ಸಂಘದ ಅಧ್ಯಕ್ಷ Binish Thomas and gang H L ಜಾಗವನ್ನ ಲೀಸ್ಗೆ ಕೊಡಿಸೋದಾಗಿ ಹೇಳಿ ಸುರೇಶ್ ಜೈನ್ ಜೊತೆ ಮಾತುಕತೆ ನಡೆಸಿದ್ದಾರೆ. ಇದಕ್ಕೂ ಮೊದಲು ಎಚ್ ಎಲ್ ಲೆಟರ್ ಹೆಡ್ನಲ್ಲಿ ಜಮೀನನ್ನ ಲೀಸ್ಗೆ ಕೊಟ್ಟಿರೋದಾಗಿ ಪ್ರಕಟಣೆಯನ್ನ ಹೊರಡಿಸಿರೋ ರೀತಿ ನಕಲಿ ದಾಖಲೆಯನ್ನ ಸೃಷ್ಟಿಸಿದ್ದಾರೆ. ಇದಾದ ನಂತರ ಸುರೇಶ್ ಜೈನ್ಗೆ ನಂಬಿಕೆ ಬರಲು ಆರೋಪಿ ಮುನ್ನಾವರ್ ಜೊತೆಗೆ ಕೆಲವರನ್ನ ತೋರಿಸಿ ಎಚ್ ಎಲ್ ಅಧಿಕಾರಿ ಎಂದು ಪರಿಚಯ ಮಾಡಿದ್ದಾನೆ.